ನಮಸ್ಕಾರ ಬಂಧುಗಳೇ, ನಾವು ಇವತ್ತಿನ ದಿನ ನಮ್ಮ ಸ್ನೇಹಿತರಾಗಿರುವಂಥ ನಿಂಗಪ್ಪ ಕಿಲಾರಿ ಅವರ ಒಂದು ಕಬ್ಬಿನ ಗದ್ದೆಗೆ ಬಂದಿದ್ದೀವಿ. ಇವತ್ತು ನಾವು ಅವರ ಕಬ್ಬಿನ ಗದ್ದೆಯ ಒಂದು ಫೀಡ್ಬ್ಯಾಕನ್ನು ತೆಗೆದುಕೊಳ್ಳಲಿಕ್ಕೆ ಬಂದಿದ್ದೀವಿ. ಕಳೆದ ನಾವು ಡಿಸೆಂಬರ್ ತಿಂಗಳಿನಲ್ಲಿ ಅವರಿಗೆ ಕಿಸಾನ್ ಶಕ್ತಿ, ಕಿಸಾನ್ ಸಾಯಿಲ್ ಮತ್ತು ಸೈಜರ್ ಅನ್ನುವಂಥ ನಮ್ಮ ವೆಲ್ಪೇ ಕಂಪ್ನಿಯ ಪ್ರಾಡಕ್ಟ್ಗಳನ್ನ ಕೊಟ್ಟಿದ್ವಿ. ಅದನ್ನು ಬಳಕೆ ಮಾಡಿದ್ದಾರೆ ಅವರು. ಅದರ ಫೀಡ್ಬ್ಯಾಕನ್ನು ಅವರ ಕಡೆಯಿಂದಲೇ ತಿಳಿದುಕೊಳ್ಳಲಿಕ್ಕೆ ಬಂದಿದ್ದೀವಿ. ಸರ್, ನೀವು ಯಾವಾಗ ಲಾವಣಿ ಯಾವಾಗ ಮಾಡಿದಿರಿ?
ನವಂಬರ ಲಾಸ್ಟ್ ವೀಕ್ನಾಗ ಮಾಡೀವಿ ಸರ್.
ಹಾಂ, ಆಮೇಲೆ ನಮ್ಮ ಡೋಸೇಜ್ ಯಾವಾಗಿಂದ ಚಾಲೂ ಮಾಡಿದಿರಿ?
ನಿಮ್ಮ ಡೋಸ್ ರೀ ಡಿಸೆಂಬರ್ದಾಗ ಚಾಲು ಮಾಡಿದೇವೆ.
ಡಿಸೆಂಬರ್ಲಿಂದ. ಈಗ ಎಷ್ಟು ಡೋಸ್ ಆಗಿದಾವೆ?
ಈಗ 5 ಡೋಸ್ ಮಾಡಿದೇವೆ ರೀ.
5 ಡೋಸ್.
ಹಾಂ, ಸ್ಪ್ರೇ ಡ್ರಿಂಚಿಂಗ್ ಎರಡು ಕೂಡಿಸಿ 5 ಡೋಸ್ ಮಾಡಿದೇವೆ.
ಡ್ರಿಚಿಂಗ್ ಮತ್ತು ಸ್ಪ್ರೇ ಎರಡು ಆಗಿದಾವೆ. 5 ಡೋಸ್ ಆಗಿದೆ. ಈಗ ಎಷ್ಟನೇ ತಿಂಗಳು ರೀ ಕಬ್ಬು?
ಈಗ ಅದು 5ರಿಂದ 5 ತಿಂಗಳು 6 ತಿಂಗಳು ರನ್ನಿಂಗ್ ಐತಿ.
6ನೇ ತಿಂಗಳು ರನ್ನಿಂಗ್ ಐತಿ.
ಹಾಂ,
ಹಾಂ, ಈಗ ಏನೇನು ಬದಲಾವಣೆ ಕಾಣತ್ತೈತಿ ನಿಮ್ಮ ಕಲರ್ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಏನೇನು ನಿಮಗೆ ಬದಲಾವಣೆ ಕಬ್ಬಿನಾಗ ಏನು ಬದಲಾವಣೆ ಕಾಣತ್ತೆ?
ಇಲ್ಲ ಸರ್, ನಾವು ಈಗ ಪೈಲ ಮಾಡೋದಕ್ಕೆ ಇವ್ರ ಔಷಧ ತೊಗೊಂಡು ಮಾಡೋದಕ್ಕಂದ್ರೆ 90% ನಮಗೆ ರಿಸಲ್ಟ್ ಕಾಣೈತೆ ರೀ.
ಹ್ಞೂ.
ಮತ್ತು ನಾವು ಇವ್ರ ಔಷಧ ತೊಗೊಂಡಾಗ ಯಾವುದೋ ಈ ಥರದ್ದು ನೀವು ಬೇರೆ ಬೇರೆ ಔಷಧ ರಾಸಾಯನಿಕ ಏನೂ ಬಳಕೆ ಮಾಡಿಲ್ಲ.
ರಾಸಾಯನಿಕ ಔಷಧಿ ಏನು? ಹಾಂ,
ಇವ್ರು ಹೇಳಿ ನೀವು ಹೇಳ್ದಂಗೆ ನಾವು ರಾಸಾಯನಿಕ ಆದ್ರೂ ರಾಸಾಯನಿಕ ಯೂಸ್ ಮಾಡಿ ನೀವು ಒಂದು 25% ಹೇಳಿ ನಾವು ಆದ್ರೂ ನೀವು ನೋಡ್ಬೇಕು ನಿಮ್ಮ ಔಷಧ ಗ್ಯಾರಂಟಿ ಸಲ ನಾವು ಯಾವುದೇ ರಾಸಾಯನಿಕ ಒಟ್ಟು ರಾಸಾಯನಿಕ ಬಳಕೆ ಮಾಡಿಲ್ಲ.
ರಾಸಾಯನಿಕ ಒಟ್ಟ ಬಳಕೆ ಮಾಡಿಲ್ಲ. ಹಾಂ, ಯೂರಿಯಾ DAP ಏನೂ ಹಾಕಿಲ್ಲ.
ಎಲ್ಲ ಯೂರಿಯಾ DAP ಏನೂ ಹಾಕಿಲ್ಲ.
ಹಾಂ,
ನೀವು ಹೇಳ್ದೇನು ನಿಮ್ಮ ಔಷಧಿ ಐತಿ ನೋಡ್ಬೇಕು, ನಿಮ್ಮ ಔಷಧದ ನಿಮ್ಮ ಔಷಧ ಪರೀಕ್ಷೆ ಮಾಡೋ ಸಲುವಾಗಿ ನಾವು ಯಾವುದೇ ಯೂಸ್ ಮಾಡಿಲ್ಲ.
ನಮ್ಮ ಔಷಧ ಪರೀಕ್ಷೆ ಮಾಡ್ಬೇಕು ಹಾಂ, ಹ್ಞೂ,
ನಿಮ್ಮ ಔಷಧ ನಮಗೆ 100ಕ್ಕೆ 99% ನಮಗೆ ಗ್ಯಾರಂಟಿ ಅನ್ಸೈತೆ ರೀ.
ಗ್ಯಾರಂಟಿ ಅನ್ಸೈತಿ.
ಬೇರೆ ಔಷಧ ನಾವು ಯಾವುದೂ ಯೂಸ್ ಮಾಡಿಲ್ಲ.
ಈಗ ಸದ್ಯ ಕಬ್ಬಿನ ಗಣಿಕೆ ಎಷ್ಟು ಅದಾವೆ ಮತ್ತು ಸೈಜ್ ತೋರಿಸ್ತೀರಿ?
ಈಗಾಗಲೇ ಕಬ್ಬಿನ 9ರಿಂದ 10 ಗಣಿಕೆ ನಮ್ಮದು ಕಬ್ಬು ಐತ್ರಿ. ಈಗ ಬೇಕಾದ್ರೆ ಇಲ್ಲಿ ಐತ್ರಿ 10 ಗಣಿಕೆ ತನಕ ಕಬ್ಬು ಐತಿ.
ಯಾವ ರೀತಿ ಅದ ನಮ್ಮದು? ಹಾಂ,
ಇಲ್ಲಿ ನೋಡ್ರಿ,
ಏನು ಸರ್, ಏನು ಸರ್ಲ ಕಬ್ಬಿನ ಗಣಿಕೆ ಏನು ಸರ್?
1 2 3 4 5 6 7 8 9 10ನೇ ಗಣಿಕೆ ಪ್ರಾರಂಭ.
10ನೇ ಗಣಿಕೆ ಪ್ರಾರಂಭ ಐತಿ. ಹಾಂ, ಈಗ ಹಾಂ
ಮತ್ತು ಏನು ಸ್ವಲ್ಪ ನಮ್ದು ಏನಾತ್ರಿ ಇಷ್ಟ ಇನ್ನೂ 2-3 ಗಣಿಕೆ ಹೆಚ್ಚಿಗೆ ಆಗ್ಬೇಕಿತ್ತು ರೀ.
ಹಾಂ,
ಆದ್ರೆ ನಮ್ಗೆ ಸ್ವಲ್ಪ ಬೇಸಿಗೆ ನೀರು ಕಡಿಮೆ ಬಿತ್ತು ರೀ.
ಮಳೆ ಅಭಾವ, ನೀರಿನ ಅಭಾವ ಇದೆ.
ಮಳೆ ಅಭಾವ ಮತ್ತು ನೀರಿನ ಅಭಾವ ಸ್ವಲ್ಪ ಕಡಿಮೆ ಇರೋಣ.
ಹ್ಞೂ
ಇಲ್ಲದ್ರೆ ಇನ್ನೂ ಒಂದು ನಿಮ್ಮ ಔಷಧ ಪ್ರಕಾರ ಇನ್ನೂ 3ರಿಂದ 4 ಗಣಿಕೆ ಕಬ್ಬು ಆಗ್ತೈತೆ ರೀ.
ಹ್ಞೂ,
ನಮ್ಮ ನೀರಿಂದ ಸ್ವಲ್ಪ ಕೊರತೆಯಿಂದ ಆಗಿ ಸ್ವಲ್ಪ ಕಡಿಮೆ ಆಗೈತೆ ರೀ.
ಕೊರತೆಯಿಂದ. ಹ್ಞೂ
ಮತ್ತು ನಿಮ್ಮ ಔಷಧ ನೀವು ಹೇಳಿದಂಗೆ 100ಕ್ಕೆ 100 ಗ್ಯಾರಂಟಿ ಐತಿ.
ಹ್ಞೂ, ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಔಷಧದ ಬಗ್ಗೆ ಎರಡು ಮಾತಿಲ್ಲ ರೀ. ಎಲ್ಲ ರೈತರಿಗೆ ನಾವು ಹೇಳೋದಂದ್ರೆ ನಾವು ಇವ್ರು ಹೇಳಿದ ಏನೋ ಇವ್ರು ರಾಸಾಯನಿಕ ಸ್ವಲ್ಪ ಯೂಸ್ ಮಾಡಂದ್ರು ಅದನ್ನು ನಾವು ಇವ್ರದ್ದು ಔಷಧ ನೋಡ್ಬೇಕಂದ್ರೆ ಇವ್ರು ಏನು ಹೇಳ್ತಾರೆ ಅಂತೇಳಿ ನೋಡೋ ಸಲ ಯೋಜನೆ ಮಾಡಿದೆವು.
ಹ್ಞೂ
ನಮಗೆ 100ಕ್ಕೆ 100 ಗ್ಯಾರಂಟಿ ಐತಿ.
ಹ್ಞೂ
ನಾವು ಈಗ ಯಾವ್ದು ನಾವು ಎಷ್ಟು ಅಂದರೆ 10 ವರ್ಷ ಆತು ನಾವು ಇದು ಮಾಡ್ತೀವಿ. ಇಟ್ಟು ಕಬ್ಬು ನಮ್ದು ಹಿಂಗೆ ಯಾವಾಗ ಬಂದಿರ್ಕಿಲ್ಲ.
ಹ್ಞೂ
ಮತ್ತು ಈ ಸಲ ನಿಮ್ದು ಏನು ರಾಸಾಯನಿಕ ಬಿಟ್ಟು ನಾವು ಇದ್ರ ಬೆನ್ನು ಹತ್ತಿದೆವು. ನಮ್ಗೆ ಭಾಳ 100% ಈ ಥರದ ರಿಸಲ್ಟ್ ಐತಿ.
ಹ್ಞೂ
ಮತ್ತು ನಾವು ಈಗ ನಮ್ಮ ಲೆಕ್ಕಲೇ ಇದು ನಾವು ಇಲ್ಲಿ 20ರಿಂದ 30 ಟನ್ ಕಬ್ಬು ತೆಗಿತಿದ್ವಿ ರೀ ಟನ್ನಾಗ.
ಹ್ಞೂ,
ಇದ್ರಾಗ ಈ ಸಲ ಡಬಲ್ ಆಗೋ ಚಾನ್ಸಸ್ ನಮಗೆ ಐತ್ರಿ.
ಇಳುವರಿ ಹೆಚ್ಚಾಗುವಂಗೆ ಐತಿ.
ಇಳುವರಿ ಹೆಚ್ಚಾಗ್ತೈತಿ ರೀ. ನಾವು ಮಾಡೋದಕ್ಕೆ ಇದಕ್ಕೆ ಡಬಲ್ ಇಳುವರಿ ಆಗ್ತೈತಿ.
ಹ್ಞೂ
ಅದಕ್ಕೆ ಎಲ್ಲ ರೈತರಿಗೆ ನಾವು ಹೇಳೋದಂದ್ರೆ ರೀ, ನಾವು ಇದು ನಾವು ಯೂಸ್ ಮಾಡಾಕಿಂದ ನಮ್ಗೆ ಭಾಳ ಬೆನಿಫಿಟ್ ಅನಿಸೈತಿ.
ರೈತರಿಗೆಲ್ಲ ಬಳಕೆ ಮಾಡ್ಬೋದು.
ಈ ಸಲ ರಾಸಾಯನಿಕ ಕೊಡ್ತಾರೋದು ಅದ್ರಿಂದ ಭೂಮಿಯ ಸತ್ವ ಕಡಿಮೆ ಮಾಡ್ಕೊಳ್ಳೋದ್ರಾಗ ಏನು ಅರ್ಥ ಇಲ್ಲ. ಈ ಔಷಧ ಯೂಸ್ ಮಾಡಕ್ಕೆ ನಮಗೆ ರೀ ಭಾಳ ಚಲೋ ಅನಿಸೈತಿ. ಎಲ್ಲರಿಗೂ ರೈತರಿಗೆ ಹೇಳ್ತೇನೆ, ಈ ಔಷಧ ಯೂಸ್ ಮಾಡಿರಿ. ಸುಮ್ಮ ಹೋಗಿ ಅಲ್ಲಿ ರಾಸಾಯನಿಕ ತರೋದ, ಅದನ್ನ ಹಾಕೋದ, ಅದು ಭೂಮಿಯನ್ನ ಶಕ್ತಿ ಕಡಿಮೆ ಮಾಡೋದ್ರಾಗ ಏನು ಅರ್ಥ ಇಲ್ಲ ರೀ. ಅದನ್ನ ಹಾಕಾಕ ರೈತರಿಗೆ ಭಾಳ ಅನುಕೂಲ ಐತಿ. ಇದನ್ನ ಹಾಕಿರುತ್ತೆ ಎಲ್ಲ ರೈತರೆಲ್ಲ ನನ್ನ ಮನವಿ ಐತಿ.
Okay, thank you.